ಇಲ್ಲಿ ಇಷ್ಟು ಹಲಸಿನ ಹಣ್ಣು ಸಿಕ್ಕಿದೆ. ಇಲ್ಲಿ ಇದು ದುಡ್ಡು ಕೊಡೋ ಹಾಗಿದ್ರೆ ಎಷ್ಟಿದೆ ಗೊತ್ತಾ? ತುಂಬ ದುಡ್ಡಿದೆ. ನನಗಿದು ಇಲ್ಲಿ ನಮ್ಮ ಮನೆ ಪಕ್ಕನೇ ಒಬ್ಬರು ಕೊಟ್ಟಿದ್ದು ಆಯಿತಾ. ಮತ್ತು ಇದರಲ್ಲಿ ಈ ಹಾಗೆ ಈ ಮಳೆಗಾಲದಲ್ಲೆಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಸ್ವಲ್ಪ ಜ್ವರ ಬರ್ತದೆ, ಶೀತ ಎಲ್ಲ ಆಗ್ತದೆ ಅಂತ ಅಂದ್ಕೊಂಡು ನಾವು ಇದರಲ್ಲಿ ದೋಸೆ ಮತ್ತು ಕಡುಬು ಇದೆಲ್ಲ ಮಾಡ್ತೇವೆ. ತುಂಬ ಚೆಂದ ಇರ್ತದೆ. ನಾನು ಈಸಿಯಾಗಿ ಅಕ್ಕಿ ನೆನೆಸದೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ಇವತ್ತು. ನಾನು ಅಕ್ಕಿ ಗಿಕ್ಕಿ ಎಲ್ಲ ನೆನೆಸೋದಿಲ್ಲ, ತಕ್ಷಣ ಚಿರೋಟಿ ರವೆಯಲ್ಲಿ.
ಹಲಸಿನ ಹಣ್ಣಿನ ಸೀಸನ್ ಮುಗೀತಾ ಬಂತು. ಮುಗಿಯೋದ್ರ ಒಳಗಡೆ ತಿಂದ್ಬಿಡೋದು. ಮತ್ತು ಮಳೆ ಜಾಸ್ತಿ ಇದ್ದಾಗ ತಿನ್ನಲಿಕ್ಕೂ ಆಗೋದಿಲ್ಲ, ಶೀತ ಎಲ್ಲ ಆಗ್ತದೆ. ಹಾಗಾಗಿ ಈ ಥರ ಕಡುಬೆಲ್ಲ ಮಾಡಿ ತಿನ್ನೋದು. ಕೋಳಿಗಳು ನಾಯಿಗೂಡು ಒಳಗಡೆ ಏನು ಮಾಡ್ತಾ ಇದ್ದಾವೆ ಅಂತ ನೋಡಿದರೆ, ನಾನು ಕೋಳಿಗೂಡುದು ಬಾಗಿಲು ಹಾಕಿದ್ದೆ, ಅಲ್ಲಿ ಹೋಗಿ ಮೊಟ್ಟೆ ಇಡಕ್ಕಂತ ಕೂತಿತ್ತು. ಮತ್ತು ಬಾಗಿಲು ತೆಗ್ದಿಡೋಕ್ಕೂ ಆಗೋದಿಲ್ಲ.
ಕೋಳಿಗೂಡು ಬಾಗಿಲು ಹಾಕಲಿಲ್ಲ ಅಂದರೆ ಹಾವು ಹೋಗ್ತದೆ ಪಾಪ. ಕೋಳಿಗೂಡಿಗೆ ಇಲ್ಲಿ ಮೇಲ್ಗಡೆ ಎರಡು ಬಾಕ್ಸ್ ಇಟ್ಟಿದ್ದೀನಲ್ವಾ, ಇಲ್ಲಿ ಹೋಗಿ ಮೊಟ್ಟೆಗೆ ಕೂತ್ಕೊಳ್ತದೆ. ನಾಟಿ ಕೋಳಿ ನಮಗೇನು ಜಾಸ್ತಿ ಮೊಟ್ಟೆ ಸಿಗೋದಿಲ್ಲ, ಒಂದು 10-15 ಮೊಟ್ಟೆ ಇಟ್ಟರೆ ಕಾವಿಗೆ ಬರ್ತದೆ. ಮತ್ತು ನಮಗೆ ತುಂಬ ರೆಗ್ಯುಲರಾಗಿ ದಿನಾ ಮೊಟ್ಟೆ ಏನು ಸಿಗೋದಿಲ್ಲ. ನಾನು ಈ ಥರ ಮೇಲ್ಗಡೆ ಅಟ್ಟ ಮಾಡಿರೋದು. ಅಟ್ಟ ಮಾಡಿದರೆ ಕೋಳಿಗಳು ಗಲೀಜಾದ್ರೂ ಕೆಳಗಡೆ ಇರ್ತದೆ. ಇದ್ರದ್ದು ಒಂದಿನ ಹೇಗೆಲ್ಲ ಅಟ್ಟ ಮಾಡಿದ್ದು ಅಂತ ವಿಡಿಯೋ ಮಾಡಿ ಹಾಕ್ತೇನೆ.
ಮತ್ತು ಇದೆಲ್ಲ ಮೊಟ್ಟೆ ಇಟ್ಟು ಕಾವಿಗೆ ಬರುವ ಕೋಳಿಗಳು, ಇವು ಹೋಗಿ ಸುಮ್ಮನೆ ಕೂತ್ಕೊಳ್ತದೆ. ಈ ಗಿಡ ನೆಟ್ಟರೆ ಹಾವು ಬರೋದಿಲ್ಲ ಅಂತಾರೆ, ಗೊತ್ತಿಲ್ಲ. ಆದರೆ ಇದರ ಸಂಧಿಯಿಂದನೇ ಹಾವು ಹೋಗ್ತದೆ, ತುಂಬ ಹಾವು ಬರ್ತದೆ ಅಲ್ವಾ, ಅದಕ್ಕೆ ಸುಮ್ಮನೆ ಇಲ್ಲಿ ನೆಟ್ಟಿರೋದು ಸ್ನೇಕ್ ಪ್ಲ್ಯಾಂಟು. ಈ ಸಲ ಮಗಳು ರಾಖಿ ಮಾಡಿ ತುಂಬ ತುಂಬ ಎಲ್ರಿಗೂ ಇಷ್ಟ ಆಗಿದೆ ಈ ವೈಜಯಂತಿ ಮನಿದ್ದು ರಾಖಿ. ಈ ರಾಖಿ ಇದು ಮನಿ ನೋಡಿ, ನ್ಯಾಚುರಲ್ ಆಗಿ ಗಿಡದಲ್ಲೇ ಆಗುವಂತಹ ವೈಜಯಂತಿ ಮಣಿ.
ಕೋಳಿಗೂಡು ಬಾಗಿಲು ಹಾಕಿದ್ದಕ್ಕೆ ಬಂದು ನಾಯಿ ಮಲ್ಕೊಳ್ಳೋ ಜಾಗದಲ್ಲಿ ಮೊಟ್ಟೆ ಇಟ್ಟು ಹೋಗಿದೆ. ಕಾಗೆ ಏನಾದರೂ ನೋಡಿದರೆ ಬಿಡೋದಿಲ್ಲ, ಕಚ್ಕೊಂಡು ಹೋಗ್ತದೆ. ಹಲಸಿನ ಹಣ್ಣು ನೋಡಿ ಇಷ್ಟು ಸಿಕ್ಕಿದೆ ನಮಗೆ. ಇದರಲ್ಲಿ ಇವತ್ತು ಗಟ್ಟಿ ಅಂತ ಮಾಡ್ತೇವೆ ನಮ್ಮಲ್ಲಿ. ಹಲಸಿನ ಹಣ್ಣನ್ನು ಒಂದು ಕಡುಬು ಮಾಡೋದು, ಅದು ತುಂಬ ರುಚಿ ಇರ್ತದೆ. ಮತ್ತು ಹಾಗೆ ತಿನ್ನಲಿಕ್ಕೆ ಆಗೋದಿಲ್ಲ ಈ ಮಳೆಗಾಲದಲ್ಲೆಲ್ಲ. ಹಲಸಿನ ಹಣ್ಣು ಹಾಗೆ ತಿಂದರೆ ಸ್ವಲ್ಪ ಹೆಲ್ತಿಗೆ ಒಂದೊಂದು ಸಲ ಪ್ರಾಬ್ಲಮ್ ಆಗ್ತದೆ, ಜ್ವರ ಎಲ್ಲ ಬರ್ತದೆ ಅಂತಾರೆ. ಈ ಥರ ಮಾಡಿದರೆ, ಗಟ್ಟಿ ಎಲ್ಲ ಮಾಡಿದರೆ ಎಷ್ಟು ಬೇಕಾದರೂ ತಿನ್ಬೋದು. ಎಲ್ಲವನ್ನು ಈ ಥರ ಬಿಡಿಸಿ ಹಾಕ್ಕೋಬೇಕು. ನಾನು ಇದನ್ನು ಸಹ ಬಿಡೋದಿಲ್ಲ, ಇದನ್ನು ಸಹ ತಿಂತೀನಿ, ಏನು ವೇಸ್ಟೇ ಮಾಡೋದಿಲ್ಲ. ಮತ್ತು ನಾವು ಇನ್ನೊಂದು ಕನ್ನಿ ಬಚ್ಚಿರು ಅಂತ ಅಂತೇವೆ ನೋಡಿ, ಈ ಥರ ಇರ್ತದೆ.
ಇದನ್ನು ಸಹ ಬಿಡೋದಿಲ್ಲ. ನನಗೆ ತುಂಬ ಇಷ್ಟ ಅಂದರೆ ಹಲಸಿನ ಹಣ್ಣು ತುಂಬ ಇಷ್ಟ. ಇದನ್ನು ಸಹ ಬಿಡೋದಿಲ್ಲ, ಇದನ್ನು ತಿಂತೇವೆ, ತುಂಬ ಸಿಹಿ ಇರ್ತದೆ. ಈ ಹಲಸಿನ ಹಣ್ಣಿಗಿಂತಲೂ ಈ ಕನ್ನಿ ಪಚ್ಚಿರು ತುಂಬ ಇಷ್ಟ, ಸಿಹಿ ಜಾಸ್ತಿ ಇರ್ತದೆ. ಹಾಗೆ ನಮಗೆಲ್ಲ ಊರಲ್ಲಿ ಬೇಕಾದಷ್ಟು ಹಣ್ಣು ಸಿಗ್ತದೆ. ಕೊಡಗಿನಲ್ಲಂತೂ ನೀವು ನಂಬಲಿಕ್ಕಿಲ್ಲ, ಈ ಟೈಮಲ್ಲಿ ಮಳೆಗಾಲದಲ್ಲಿ ಆನೆಗಳು ಬರ್ತದೆ ಅಂತ ಅಂದ್ಕೊಂಡು ಮರದಲ್ಲಿ ಹಣ್ಣಾಗೋದಕ್ಕೆ ಮೊದಲೇ ಕಟ್ ಮಾಡಿ ಗುಂಡಿ ತೆಗೆದು ಹಾಕ್ತಾರೆ. ಇಲ್ಲಾಂದರೆ ಹಣ್ಣಿನ ವಾಸನೆಗೆ ಆನೆಗಳು ಬರ್ತದೆ ತೋಟದೊಳಗಡೆ. ಆವಾಗಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ತೊಂದರೆ ಆಗ್ತದೆ ಅಲ್ವಾ. ಹಾಗೆ ನಾವು ಹೋದ ಸಲ ಒಂದು ಗೃಹ ಪ್ರವೇಶಕ್ಕೆ ಅಂತ ಹೋಗಿದ್ದು, ಅಲ್ಲಿ ನೋಡಿದರೆ ತೋಟದ ಒಳಗಡೆ ಅಷ್ಟೊಂದು ಹಲಸಿನ ಹಣ್ಣನ್ನು ಕಟ್ ಮಾಡಿ ಹಾಕಿದರು. ಇನ್ನೂ ಹಣ್ಣೇ ಆಗಿರಲಿಲ್ಲ. ಎಷ್ಟು ದಪ್ಪ ಇದೆ ನೋಡಿ ಹಣ್ಣು, ತುಂಬ ಸಿಹಿ ಇದೆ. ಪಾಪ ಇದು ನನಗೆ ಇಲ್ಲಿ ನಮ್ಮ ಮನೆ ಪಕ್ಕನೇ ಇರೋದು, ಅವರು ಮಂಗಳೂರಿನವರೇ. ನನಗೆ ಅವರು ಕರೆದು ಕೊಟ್ಟಿದ್ದು, ತಗೊಳ್ಳಿ ಮಾಡಿ ಅಂತ ಅಂದ್ಕೊಂಡು, ತಿನ್ನೋರು ಯಾರೂ ಇಲ್ಲ ನಮ್ಮ ಮನೇಲಿ ಅಂತ ಅಂದ್ಕೊಂಡು. ಇಲ್ಲಿ ಎಲ್ಲ ಮೈಸೂರಲ್ಲೆಲ್ಲ ಇಂಥ ಒಂದು ಹಣ್ಣಿಗೆ 1 ರೂಪಾಯಿ ಎಲ್ಲ ಇದೆ. 1 ರೂಪಾಯಿನೂ ಇರ್ತದೆ, 2 ರೂಪಾಯಿನೂ ಇರ್ತದೆ. ಸೊ ಡಿಪೆಂಡು. ಇನ್ನು ಸ್ವಲ್ಪ ಚೆನ್ನಾಗಿರೋ ಹಣ್ಣಿಗೆ 2 ರೂಪಾಯಿನೂ ಮಾರ್ತಾರೆ. 1 ರೂಪಾಯಿ ಅಂತ ಇದ್ದೇ ಇರ್ತದೆ. 5 ರೂಪಾಯಿ ಕೊಟ್ಟರೆ 5 ಹಣ್ಣು ಹೀಗೆಲ್ಲ ಸಿಗ್ತದೆ. ಇಂಥ ದಪ್ಪದಕ್ಕೆಲ್ಲ ಇನ್ನೂ ರೇಟ್ ಜಾಸ್ತಿ ಇರ್ತದೆ. ಇದು ನೋಡಿ ಒಳ್ಳೆ ಹೇಗಿದೆ ನೋಡಿ, ಮತ್ತು ಚಂದ ಬಲ್ತಿದೆ ನೋಡಿ. ಈ ಬಲ್ತ್ರೆ ಈ ಬೀಜದ ಒಳಗಡೆನೆ ಮೊಳಕೆ ಬರ್ತದೆ. ಇಲ್ಲಿ ನಾನು 1.5 ಪಾವಿನಷ್ಟು ಚಿರೋಟಿ ರವೆ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಹುರಿಬೇಕು, ಅಂದರೆ ಜಾಸ್ತಿ ಕೆಂಪಿಗೆ ಆಗೋ ತನಕ ಅಲ್ಲ, ಸ್ವಲ್ಪ ಬೆಚ್ಚಗಾಗೋ ತನಕ ಹುರ್ಕೊಂಡು ಇಟ್ಕೋಬೇಕು. ಇದು ಫುಲ್ಲು ತಣ್ಣಗಾಗಬೇಕು. ನಾನು ಒಂದು ಮಿಕ್ಸಿ ಜಾರಲ್ಲಿ ರುಬ್ಬಿ ತಗೊಂಡಿದ್ದೇನೆ. ಮತ್ತೆ ಪುನಃ ಇಷ್ಟನ್ನೀಗ ರುಬ್ಕೋಬೇಕು. ಇಲ್ಲಿ ರುಬ್ಬುವಾಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಲಾಸ್ಟಲ್ಲಿ ಪೆಪ್ಪರ್ ಹಾಕಬೇಕು. ಈಗ ಇದನ್ನು ನೈಸಾಗಿನೂ ರುಬ್ಬೋದಲ್ಲ, ಸ್ವಲ್ಪ ತರಿ ತರಿ ಇರಬೇಕು. ಮಂಗಳೂರಿನವರಿಗಾದರೆ ಎಲ್ರಿಗೂ ಗೊತ್ತಿರ್ತದೆ ಇದು ಮಾಡೋದು ಹೇಗೆ ಅಂತ ಅಂದ್ಕೊಂಡು. ಇಷ್ಟು ನೈಸ್ ಆಗಿದೆ ಅಲ್ಲ, ತುಂಬ ನೈಸ್ ಅಲ್ಲ. ಈಗ ನನಗೆ ಇದಕ್ಕೆ ಪೆಪ್ಪರ್ ಹಾಕೋತೀನಿ. ನಾನು ಬೆಲ್ಲ ಎಲ್ಲ ಹಾಕೊಳ್ಳೋದಿಲ್ಲ, ಇರುವ ಸಿಹಿನೇ ಸಾಕು. ಮತ್ತು ಪುನಃ ಬೆಲ್ಲ ಹಾಕಿದರೆ ಮತ್ತೆ ಸಿಹಿ ಜಾಸ್ತಿ ಆಗ್ತದೆ. ಒಂದಿಷ್ಟು ಪೆಪ್ಪರ್ ಹಾಕೋತೀನಿ. ಇದನ್ನು ಇಡೀನೇ ಹಾಕ್ಕೊಳ್ಳೋದು, ಅದೊಂದು ಎರಡೆರಡು ತುಂಡಾದರೆ ಸಾಕು. ಒಂದು ಸ್ವಲ್ಪ ಉಪ್ಪು ನೋಡಿಕೊಂಡು ಹಾಕಿ. ಈ ತೆಂಗಿನಕಾಯಿ ನೀರುಂಟಲ್ಲ, ಅದು ಇದಕ್ಕೆ ಒಂದು ಸ್ವಲ್ಪ ಅರ್ಧ ಚಮಚದಷ್ಟು ಸಕ್ಕರೆ ಹಾಕಿಟ್ರೆ ನಾವು ದೋಸೆ ಅಥವಾ ಇಡ್ಲಿಗೆ ರುಬ್ಬುವಾಗ ಆ ನೀರು ಸೇರಿಸಿದ್ರೆ ತುಂಬ ಸಾಫ್ಟಾಗಿ ಬರ್ತದೆ. ಹೀಗೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಬಾಯಿಗೆ ಸಿಕ್ಕಿದಾಗ ಇದು ಚೆನ್ನಾಗಿರ್ತದೆ.
ಇದು ಬರೀ ಹಲಸಿನ ಹಣ್ಣು ಮಾತ್ರ, ಅದಕ್ಕೆ ಏನು ನೀರು ಗೀರೆಲ್ಲ ಹಾಕಿಲ್ಲ, ಹಾಗೆ ರುಬ್ಬಿರೋದು. ಹಲಸಿನ ಹಣ್ಣು, ಪೆಪ್ಪರು, ಉಪ್ಪು ಮತ್ತು ಏಲಕ್ಕಿ. ಇಲ್ಲಿ ನಾನು ಹುರಿದು ತಣ್ಣಗಾಗಿದೆ ಇದು ಚಿರೋಟಿ ರವೆ. ಇದನ್ನೀಗ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಹದ ಗಟ್ಟಿ ಬರೋ ತನಕ ಮಿಕ್ಸ್ ಮಾಡಬೇಕು. ಜಾಸ್ತಿನೂ ಆಗಬಾರ್ದು, ಜಾಸ್ತಿ ಆದರೆ ಒಂಥರ ಕಲ್ಲು ಆಗುತ್ತೆ. ಇದಕ್ಕೆ ಕಟ್ ಮಾಡಿಕೊಂಡಿರುವಂತಹ ತೆಂಗಿನಕಾಯಿನೂ ಪೀಸ್ ಸೇರಿಸ್ಕೋಬೇಕು. ಅಂದರೆ ಇದನ್ನು ತುರಿಬಾರ್ದು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅದು ಹಲಸಿನ ಹಣ್ಣಿನ ಜೊತೆ ಬೇಯ್ತದೆ ನೋಡಿ, ಬೆಂದು ಅದೊಂಥರ ನಮಗೆ ಬಾಯಿಗೆ ಸಿಕ್ಕುವಾಗ ಚೆನ್ನಾಗಿರ್ತದೆ. ಮತ್ತು ನಾನು ಈ ಚಿರೋಟಿ ರವೆನೂ ಅಷ್ಟೇ ಹುರಿದಿರೋದು, ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಇದನ್ನು ಚೆಂದ ಕಲಸ್ಕೋಬೇಕು.
ಕಡುಬು ಮಾಡಲಿಕ್ಕೆ ಬಾಳೆ ಎಲೆನೂ ಆಗ್ತದೆ, ಆದರೆ ಈಗ ಮಳೆಗಾಲ ಅಲ್ವಾ, ಬಾಳೆ ಎಲ್ಲ ಒಂಥರ ಚೀತ್ ಚೀತಾಗಿದೆ, ಅಂದರೆ ಏನು ಪೀಸ್ ಪೀಸ್ ಆಗಿದೆ. ನಾವು ತೇಗದ ಎಲೆಯಲ್ಲೂ ಮಾಡ್ತೀವಿ ನೋಡಿ. ಈ ಥರ ಚೆನ್ನ ಚೆನ್ನಾಗಿರೋ ಎಲೆನ ಆರಿಸ್ಕೋಬೇಕು ಈ ಥರದ್ದು.
ಈ ಹದಕ್ಕೆ ಕಲಸ್ಕೋಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರು ಇರಬಾರ್ದು. ನಾನು ಇದಕ್ಕೆ ಬರೀ ರವೆ ಮಾತ್ರ ಹಾಕಿರೋದು. ರವೆನೂ ಅಷ್ಟೇ ಬಿಸಿದು ಹಾಕಬಾರ್ದು. ರವೆ ಸ್ವಲ್ಪ ಬೆಚ್ಚಗೆ ಮಾಡಿದ ಮೇಲೆ ಫುಲ್ಲು ತಣ್ಣಗಾದ್ಮೇಲೆ ಹಾಕಬೇಕು ನೋಡಿ ಈ ಥರ. ನಾವು ಅಕ್ಕಿ ರುಬ್ಬಿದ್ದಾದರೆ ಸ್ವಲ್ಪ ತೆಳು ಇರ್ತದೆ. ಇದು ಚಿರೋಟಿ ರವೆ ಅಲ್ವಾ, ಇಷ್ಟು ಗಟ್ಟಿ ಇದ್ದರೂ ಏನೂ ಅನಿಸಲ್ಲ, ಬೆಂದ ಮೇಲೆ ಅದು ಕರೆಕ್ಟ್ ಆಗ್ತದೆ. ನನಗೆ ಸ್ವಲ್ಪ ಬಾಳೆ ಎಲೆನೂ ಚೆನ್ನಾಗಿರೋದು ಸಿಕ್ತು, ಮತ್ತು ನನಗೆ ತೇಗದ ಎಲೆಯಲ್ಲಿ ಮಾಡಿರುವಂಥದ್ದು ತುಂಬ ಇಷ್ಟ ನೋಡಿ. ಈ ಥರ ಹಾಕಿ ಮಡಚಿ ಅದನ್ನು ಹಬೆಯಲ್ಲಿ, ಇಡ್ಲಿ ಪಾತ್ರೆಯಲ್ಲಿ ಹಬೆಯಲ್ಲಿ ಬೇಯಿಸಬೇಕು. ಒಂದು ಅರ್ಧ ಗಂಟೆಯಲ್ಲಿ ನಮಗೆ ಬೆಂದು ಕಡುಬು ರೆಡಿಯಾಗಿ ಸಿಗ್ತದೆ. ಸೊ ನೀವು ಯಾರಾದರೂ ಹಲಸಿನ ಹಣ್ಣು ಸಿಕ್ಕಿದರೆ ಈ ಥರ ಒಂದು ಸಲ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟ್ ಅನ್ನಿಸ್ತದೆ. ಇದು 2 ದಿನ ಇಟ್ಕೊಂಡು ತಿನ್ಬೋದು ನಮಗೆ. ಮತ್ತು ಏನು ಇದು ಎಷ್ಟು ತಿಂದ್ರೂ ಏನೂ ಆಗೋದಿಲ್ಲ, ಮಕ್ಕಳಿಗೂ ಅಷ್ಟೇ ಇದನ್ನು ಕೊಡ್ಬೋದು. ಇದೊಂದು ಅರ್ಧ ಗಂಟೆ ಬೇಕು ಬೇಯಲಿಕ್ಕೆ. ಬೆಂದ ಮೇಲೆ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತದೆ. ಈಗ ಅರ್ಧ ಗಂಟೆ ಆಗಿದೆ, ಚೆನ್ನಾಗಿ ಬೆಂದು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಬಿಸಿ ಬಿಸಿ ಇದೆ, ಹಬೆ ಆಡ್ತಾ ಇದೆ ನೋಡಿ. ಈ ಥರ ಬೆಂದು ಒಳ್ಳೆ ಘಮ ಅಂತ ಇರ್ತದೆ.
ಈ ಥರ ಬಂದಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹಲಸಿನ ಹಣ್ಣು ಸಿಕ್ಕಿದರೆ ನೀವು ಮಾಡಿ ನೋಡಿ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟ್ ಅನ್ನಿಸ್ತದೆ, ಇಲ್ಲ ಹಾಗೇನೂ ತಿನ್ಬೋದು. ಇದು ಇವತ್ತು ಮಾಡಿದ್ದು ಸ್ವಲ್ಪ ತಣ್ಣಗಾಗಿ ನಾಳೆ ತಿನ್ನೋದಕ್ಕೆ ಇನ್ನೂ ಟೇಸ್ಟ್ ಇರ್ತದೆ. ಹಲಸಿನ ಹಣ್ಣು ಗಟ್ಟಿ ರೆಡಿಯಾಗಿದೆ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು. Thank you.